ಎಲ್ಲರಿಗೂ ನಮಸ್ಕಾರ. ನಾನು ಶಿವಲೀಲಾ ಪವಾಡಿ. ಇವತ್ತು ನಾನು ಮೈದಾ ಹಿಟ್ಟನ್ನು ಬಳಸದೆ ಗೋಧಿ ಹಿಟ್ಟಿನಿಂದ ರುಚಿಕರವಾದ ಮತ್ತು ಮೃದುವಾದ ಪೂರಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ನಾರ್ಮಲಿ ಎಲ್ಲರೂ ಪೂರಿ ಜೋಡಿ ಆಲೂ ಸಾಗು ಮಾಡೇ ಇರ್ತೀರಿ. ಇವತ್ತು ನಾನು ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಚೋಲೆ ಪಲ್ಯ ಮಾಡೋದು ಹೆಂಗ ಅಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ಸಾಣಿಸಿ ಇಟ್ಕೊಂಡಿರುವಂತಹ ಗೋಧಿ ಹಿಟ್ಟಿಗೆ ಅರ್ಧ ಚಮಚ ಉಪ್ಪು, ಒಂದು ಚಮಚ ಕಲೋಂಜಿ ಸೀಡ್ಸ್ ಅಥವಾ ಅಜ್ವೈನ್ ಸಹ ಬಳಸಬಹುದು, ಎರಡು ಸಣ್ಣ ಚಮಚ ತುಪ್ಪ, ಎರಡು ಚಮಚದಷ್ಟು ಚಿರೋಟಿ ರವೆ, ಅರ್ಧ ಚಮಚ ಸಕ್ಕರೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿರಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೋರಿ. ಇದನ್ನು ಕ್ಲೋಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈಗ ಚೋಲೆ ಪಲ್ಯ ಮಾಡಕ್ಕೆ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ, ಒಂದು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಹಸಿ ಶುಂಠಿ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನಾನು ಟೊಮ್ಯಾಟೋನ ಸಪ್ರೇಟ್ ಮಿಕ್ಸಿ ಮಾಡ್ಕೋತೀನಿ. ನೂರ ಐವತ್ತು ಗ್ರಾಮ್ನಷ್ಟು ಬಿಳಿ ಕಡಲೆ ಅಥವಾ ಕಾಬೂಲಿ ಚನಾ ಅಂತ ಏನು ಕರಿತೀವಿ ಅದನ್ನು ರಾತ್ರಿನ ತೊಳೆದು ನೆನೆಸಿಟ್ಟಿದ್ದೆ. ಇದು ಒಂದು ಎಂಟು ತಾಸು ನೆನೆಸ್ಕೊಂಡ್ರು ಸಾಕು. ಒಂದು ಕುಕ್ಕರ್ನಲ್ಲಿ ಎರಡು ಸ್ಪೂನ್ ಎಣ್ಣೆ ಮತ್ತು ಎರಡು ಸ್ಪೂನ್ನಷ್ಟು ತುಪ್ಪ ಹಾಕಿ ಬಿಸಿ ಮಾಡಿರಿ. ತುಪ್ಪ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಎಣ್ಣೆ ಬಿಸಿ ಆದ ನಂತರ ಒಣ ಮಸಾಲೆ ಹಾಕಿ, ಮನೇಲಿ ಯಾವ್ದ್ಯಾವ್ದು ಅವೈಲೇಬಲ್ ಇರುತ್ತೋ ಅದನ್ನೇ ಹಾಕ್ರಿ. ನಂತರ ರುಬ್ಬಿಟ್ಕೊಂಡಿರೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮೂರಿಂದ ನಾಲ್ಕು ನಿಮಿಷ ಫ್ರೈ ಮಾಡಬೇಕು. ಈ ಥರ ಕಲರ್ ಚೇಂಜ್ ಆದಮೇಲೆ ರುಬ್ಬಿಟ್ಕೊಂಡಿರುವಂತಹ ಟೊಮ್ಯಾಟೊ ಪ್ಯೂರಿ ಹಾಕಿ ಎಣ್ಣೆ ಬಿಡುವವರೆಗೂ ಇದನ್ನು ಮೂರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿರಿ.
ಈಗ ಕಾಲು ಚಮಚ ಅರಿಶಿಣ ಪುಡಿ, ಎರಡು ಚಮಚ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಧನಿಯಾ ಪುಡಿ, ಒಂದೂವರೆ ಚಮಚ ಚೋಲೆ ಮಸಾಲ ಹಾಕಿ ಮಿಕ್ಸ್ ಮಾಡಿರಿ. ಇದನ್ನು ಬಾಯಿ ಮುಚ್ಚಿ ಎರಡು ನಿಮಿಷ ಬೇಯಿಸಬೇಕು. ಈಗ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡೋಣ, ಅದು ಚಾ ಡಿಕಾಕ್ಷನ್. ಒಂದು ಕಪ್ಪಷ್ಟು ಬ್ಲ್ಯಾಕ್ ಟೀ ಹಾಕಬೇಕು. ನಂತರ ತೊಳೆದಿಟ್ಕೊಂಡಿರುವಂತಹ ಕಾಬೂಲಿ ಚನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿರಿ. ಈ ಡಿಕಾಕ್ಷನ್ ಹಾಕೋದ್ರಿಂದ ಕಡ್ಲಿಕಾಳು ಲಘು ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಗ್ರೇವಿ ಟೇಸ್ಟ್ ಜಾಸ್ತಿ ಆಗುತ್ತೆ. ಈಗ ಕಡ್ಲಿಕಾಳು ಮುಣಗು ತನಕ ಅಥವಾ ಗ್ರೇವಿ ಯಾವ ಹದಕ್ಕೆ ಬೇಕೋ ನೋಡಿಕೊಂಡು ನೀರು ಹಾಕಬೇಕು. ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ಸೇರಿಸ್ಬೇಕು. ಸೋಡಾ ಪುಡಿ ಹಾಕೋದ್ರಿಂದನೂ ಕಡ್ಲಿಕಾಳು ಬೇಗ ಸಾಫ್ಟ್ ಆಗಕ್ಕೆ ಹೆಲ್ಪ್ ಆಗುತ್ತೆ. ನಂತರ ಸ್ವಲ್ಪ ಕಸೂರಿ ಮೆಂತಿ ಹಾಕಿ ಮಿಕ್ಸ್ ಮಾಡ್ತೇನೆ. ಕಸೂರಿ ಮೆಂತಿ ಇಲ್ಲದೇ ಇದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಆರರಿಂದ ಎಂಟು ಸೀಟಿ ಆಗೋ ತನಕ ಬಿಡಬೇಕು. ಅದು ಸೀಟಿ ಆಗೋದ್ರೊಳಗೆ ನಾನು ಪೂರಿ ತಯಾರಿ ಮಾಡ್ಕೋತೇನೆ. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಕಾಯೋದಕ್ಕಿಡಬೇಕು. ಪೂರಿ ಹಿಟ್ಟನ್ನು ಚಲೋತ್ತಂಗ ಮೆದ್ಕೊಂಡು ಯಾವ ಸೈಜ್ ಬೇಕೋ ನೋಡಿಕೊಂಡು ಉಳ್ಳಿ ಮಾಡ್ಕೋಬೇಕು. ಪೂರಿ ಹಿಟ್ಟು ಎಷ್ಟು ಮೆದ್ಕೋತೇವೋ ಅಷ್ಟು ಪೂರಿ ಸಾಫ್ಟ್ ಆಗಿ ಬರ್ತಾವ. ಅಷ್ಟ್ರೊಳಗೆ ಕುಕ್ಕರ್ ಎಂಟು ಸೀಟಿನೂ ಆಯಿತು. ಫ್ಲೇಮ್ ಆಫ್ ಮಾಡಿ ಸ್ಟೀಮ್ ಹೋಗೋ ತನಕ ಬಿಡಬೇಕು. ಇಲ್ಲಿ ನಾನು ಮೀಡಿಯಮ್ ಸೈಜ್ ಪೂರಿ ಲಟ್ಸಾತೇನೆ.
ಎಣ್ಣೆ ಪೂರ್ತಿ ಕಾದ್ಮೇಲೆ poori ಬಿಡಬೇಕು. ನೀವು ನೋಡ್ತಾ ಇರ್ಬೋದು poori ಎಷ್ಟು ಚಂದ ಉಬ್ಬಿ ಬರಾತವ ಅಂತ ಹೇಳಿ. ಎಣ್ಣೆ ಭಾಳ ಬಿಸಿ ಅನ್ಸಿದ್ರೆ ಫ್ಲೇಮನ್ನು ಸ್ವಲ್ಪ ಕಡಿಮೆ ಮಾಡಬಹುದು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೋಡ್ರಿ, ಎಲ್ಲ ಪೂರಿನೂ ಎಷ್ಟು ಚಂದ ಉಬ್ಬಿ ಬಂದಾವ ಅಂತ ಹೇಳಿ, ಮತ್ತು ಸಾಫ್ಟ್ ಕೂಡ ಆಗ್ಯಾವ. ಈಗ ಕುಕ್ಕರ್ ಸ್ಟೀಮ್ ಸಹ ಹೋಗೈತಿ. ಕಡ್ಲಿಕಾಳೆಲ್ಲ ಸಾಫ್ಟ್ ಆಗಿ ಬೆಂದಾವ. ಏಳರಿಂದ ಎಂಟು ಸೀಟಿ ಹೊಡ್ಸೋದ್ರಿಂದ ಕಡ್ಲಿಕಾಳು ಫುಲ್ ಮೆತ್ತಗಾಕ್ಕವ. ಈಗ ಇದಕ್ಕೆ ನಾನು ತೆಳ್ಳ ಕಟ್ ಮಾಡಿ ಇಟ್ಕೊಂಡಿರುವಂತಹ ಅರ್ಧ ಇಂಚಷ್ಟು ಹಸಿ ಶುಂಠಿ, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಹಿಂಗ್ ಹಾಕಿ ಮಾಡಿರುವಂಥ ತುಪ್ಪದ ಒಗ್ಗರಣೆ ಹಾಕ್ತೇನೆ. ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಚೋಲೆ ಪಲ್ಯ ರೆಡಿ ಆಯ್ತು. ಇದನ್ನ poori ಜೊತೆ ಅಷ್ಟೇ ಅಲ್ದ ಚಪಾತಿ, ರೊಟ್ಟಿ, ಪರಾಠ ಮತ್ತು ರೈಸ್ ಜೊತೆಗೂ ತಿನ್ನಬಹುದು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನಃ ಸುಖಿನೋ ಭವಂತು.